ಚಿಲುಮೆ ರವಿಕುಮಾರ್ ಫೌಂಡೇಶನ್ ಸಂಸ್ಥೆ ಸಾಮಾಜಿಕ ಕಳಕಳಿಯಿಂದ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡುವ ಹಿತದೃಷ್ಟಿಯಿಂದ ನಮ್ಮ ಆಹಾರ ನಮ್ಮ ಆರೋಗ್ಯ ಎಂಬ ಘೋಷವಾಕ್ಯದೊಂದಿಗೆ ಆರೋಗ್ಯವರ್ಧಕ ಹೃದಯ ರಕ್ಷಾ ಸಂಜೀವಿನಿ ಲಡ್ಡು ವಿತರಣಾ ಕಾರ್ಯಕ್ರಮ ನಡೆಸಲಾಯಿತು. ಹಲವಾರು ವರ್ಷಗಳಿಂದ ನಡೆಸಿಕೊಂಡು ಬಂದಿರುವ ಸಮಾಜಮುಖಿ ಕಾರ್ಯಕ್ರಮವನ್ನು ಕಾಮಾಕ್ಷಿಪಾಳ್ಯದ ಗಾಡಿ ಮುದ್ದಣ್ಣ ರಸ್ತೆಯಲ್ಲಿರುವ ವೀರಾಂಜನೇಯ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಚಿಲುಮೆ ರವಿಕುಮಾರ್ ಫೌಂಡೇಶನ್ ಸಂಸ್ಥಾಪಕರಾದ ರವಿಕುಮಾರ್ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಜೀವಿನಿ ಲಡ್ಡು ವಿತರಣಾ ಕಾರ್ಯಕ್ರಮದಲ್ಲಿ ನೂರಾರು ಮಂದಿ ಸಾರ್ವಜನಿಕರು ಭಾಗವಹಿಸಿ ಲಡ್ಡು ಸ್ವೀಕರಿಸಿ ಚಿಲುಮೆ ಸಂಸ್ಥೆಯ ಆರೋಗ್ಯವಂತ ಸಮಾಜ ನಿರ್ಮಾಣ ಕಾರ್ಯಕ್ಕೆ ಶ್ಲಾಘನೆ ಮಾಡಿದರು. ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲಿ ಚಿಲುಮೆ ಫೌಂಡೇಶನ್ ರವಿಕುಮಾರ್ ವತಿಯಿಂದ ನಡೆಸುತ್ತಿರುವ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗುತ್ತಿದ್ದು ಜನಮನ್ನಣೆ ಗಳಿಸುತ್ತಿದೆ. ಇದನ್ನು ಸಹಿಸದ ರಾಜಕೀಯ ಪಟ್ಟಬದ್ಧ ಹಿತಾಸಕ್ತಿಗಳು ಬಿಬಿಎಂಪಿ ಇಂಜಿನಿಯರನ್ನು ಸ್ಥಳಕ್ಕೆ ಕಳಿಸಿ ಸಂಜೀವಿನಿ ಲಡ್ಡು ವಿತರಣಾ ಕಾರ್ಯಕ್ರಮ ನಿಲ್ಲಿಸುವಂತೆ ಮಾತನಾಡಿ ಸ್ಥಳದಲ್ಲಿ ಮಾತಿನ ಚಕಮಕಿ ನಡೆಯಿತು. ಆದರೂ ಸ್ಥಳೀಯರ ಒತ್ತಾಯದ ಮೇರೆಗೆ ಸಂಜೀವಿನಿ ಲಡ್ಡು ವಿತರಣಾ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥೆಯ ರವಿಕುಮಾರ್, ರಾಮಾಯಣ ನಡೆದ ಕಾಲದಲ್ಲಿ ಲಕ್ಷ್ಮಣ ಅನಾರೋಗ್ಯಕ್ಕೆ ತುತ್ತಾದಾಗ ಶ್ರೀರಾಮ ಆಂಜನೇಯನಿಂದ ಸಂಜೀವಿನಿ ಪರ್ವತವನ್ನೇ ತರಿಸಿ ಲಕ್ಷ್ಮಣನ ಆರೋಗ್ಯ ಗುಣಪಡಿಸಿದ್ದನ್ನು ನಾವು ತಿಳಿದುಕೊಂಡಿದ್ದೇವೆ. ಇದನ್ನರಿತು ನಮ್ಮ ಸಂಸ್ಥೆ ವತಿಯಿಂದ ಸಂಜೀವಿನಿ ಲಡ್ಡು ವಿತರಿಸುತ್ತಿದ್ದೇವೆ. ಈ ಸಮಾಜಮುಖಿ ಕಾರ್ಯಕ್ರಮದ ಯಶಸ್ಸನ್ನು ಸಹಿಸದ ಕೆಲವರು ಅಧಿಕಾರಿಗಳಿಗೆ ಒತ್ತಡ ಹೇರಿ ಕಾರ್ಯಕ್ರಮ ನಿಲ್ಲಿಸುವ ಸಣ್ಣತನವನ್ನು ತೋರುತ್ತಿದ್ದಾರೆ. ನಮ್ಮ ಸಂಸ್ಥೆ ನಾವು ವಿತರಿಸುವ ಸಂಜೀವಿನಿ ಲಡ್ಡುಗಳನ್ನು ಆರೋಗ್ಯ ಇಲಾಖೆಯಿಂದ ಸಂಪೂರ್ಣ ಪರೀಕ್ಷೆಗೆ ಒಳಪಡಿಸಿ ಅದರ ಪ್ರಯೋಜನವನ್ನು ತಿಳಿದು ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬಂದಿದ್ದೇವೆ. ಇಂತಹ ಒತ್ತಡಕ್ಕೆ ಮಣಿಯದೆ ಕಾನೂನಾತ್ಮಕವಾಗಿ ನಮ್ಮ ಕೆಲಸವನ್ನು ನಾವು ಮಾಡುತ್ತೇವೆ ಎಂದು ಹೇಳಿದರು.
ಮೀಟಿಂಗ್ ಹಿಂಗ್ ಮಾಡಬಾರ್ದು ಅಂತ ಆಗಿದೆ ಸುತ್ತೋಲೆ ಅಂತ ಕೊಡಿ, ನಾವು ಮಾಡೋಣ. ಕೊಡಿ, ಕೊಡಿ, ಕೊಡಿ ಸರ್, ಈಗ ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್.
ಅದನ್ನೇ ಮೀಟಿಂಗ್ ಕೊಡಕ್ಕಾಗುತ್ತಾ? ಏನ್ ಮಾಡ್ತಾ ಇದ್ದೀರಿ? ಇಂಟಿಮೇಟ್ ಮಾಡಿದೀನಿ ಅವ್ರನ್ನ ಕೇಳಿ.
ನಾವು ದೇವಸ್ಥಾನದಲ್ಲಿ
ನಾವು
ಯಾವುದು ಅನ್ಯತಾ ಬೇರೆ ಏನು ಮಾಡ್ತಾ ಇಲ್ಲ.
ತಪ್ಪು ಮಾಡ್ತಿಲ್ಲ,
ನಾವು ಇಶ್ಯೂ ಮಾಡ್ತಿಲ್ಲ, ನಾವು ಸರ್ವಿಸ್ ಮಾಡ್ತಾ
ಕಾಣದ ಕೈಗಳು ಮತ್ತೆ ಈ ಎಲ್ರಿಗೂ ಜನಸೇವೆ ಮಾಡಕ್ಕೆ ಮನಸ್ಸಿರೋರು ಮಾಡ್ಬೇಕು ಬಂದು. ಈ ತರ ಎಲ್ಲ ಷಡ್ಯಂತ್ರ ಮಾಡ್ಬಾರ್ದು ಸರ್. ಏನ್ ಗೊತ್ತಾ ಸರ್, ಯಾರೋ ನಾಲ್ಕು ಜನ
ಸರ್, ಈಗ ಸ್ಟೇಜು ಎಲೆಕ್ಟ್ರಿಕ್ ಏನೋ ತಗೊಂಡವ?
ಒಂದು ತಿಂಗ್ ತಗೋಬೇಕು.
ಯಾರು ಇದು ಲಾಡು ಇದಕ್ಕೆ ಹೆಲ್ತಿಂದ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ ನಾನು.
ಲಾಡು ಇದಕ್ಕೆ ಯಾವಾಗ್ಲಿಂದ?
ಹಾ, ಲಾಡು ಯಾವಾಗಲೇ ಮೊನ್ನೆ ಅಡಿಷನಲ್ ಕಮಿಷನರ್
ಸರ್,
ಎಷ್ಟು
ಮೀಟಿಂಗ್
ಸುಬ್ರಹ್ಮಣ್ಯ ಪದಕಿ ಅಂತ ಫೋನ್ ಮಾಡಿದ್ರ ನಮ್ಗೆ
ಕಡೆ ಮಾಡಿದ್ದೀರಾ? ಎಷ್ಟು ಕಡೆ ಮಾಡಿದ್ದೀರಾ ಹೆಲ್ತ್?
ಹೆಲ್ತ್ ಅವ್ರಿಂದ ಪರ್ಮಿಷನ್
ಮಾಡ್ಲಿಲ್ಲ.
ಈಗ ಅನ್ನದಾನ ಮಾಡ್ತಾರೆ, ಅನ್ನದಾನ ಮಾಡ್ತಾರೆ ಎಲ್ಲ ಕಡೆ ಇದು ಮಾಡ್ತಾರೆ.
ತಗೋಬೇಕು.
ಅವ್ರು ಎಷ್ಟು ಕೊಡ್ತಾರೆ?
ಅವರೆಲ್ಲ ಪರ್ಮಿಷನ್ ತಗೊಂಡ್ರೆ
ಎಲ್ಲ ತಗೊಂಡಿದ್ದೀರಾ? ಲೆಟರ್ ಕೊಡಿ,
ಎಲ್ಲ ಕಡೆ
ತೋರಿಸಿ ಸರ್.
ಲೆಟರ್ ತೋರಿಸ್ರಿ ಸಾಹೇಬ್ರೆ.
ನಾನೀಗ ಇವ್ರಿಗೆ ರವಿಕುಮಾರ್ ಅವ್ರಿಗೆ ಅರ್ಥ ಮಾಡ್ಸಿದೀನಿ, ಇದು ಇಶ್ಯೂ ಮಾಡ್ಬೇಡಿ ಆಯ್ತು.
ನೀವು ಲೆಟರ್ ಕೊಡಿ ನೀವು. ಸರ್, ನೀವು ಇಶ್ಯೂ ಮಾಡ್ತಾ ಇದ್ದೀರಾ?
ನೀವು ಮಾಡ್ತಿರೋದು
ಈಗ ನಾವು ಮಾಡ್ಕೊಂತೀವಿ, ನೀವು ಸುತ್ತೋಲೆ ಕೊಡ್ತೀವಿ.
ಕೊಡ್ತೀನಿ.
ಇದುವರೆಗೆ 6 ತಿಂಗಳಿಂದ ಮಾಡ್ತಾ ಇದ್ದೀವಿ, ಇದೇ ಫಸ್ಟ್ ಟೈಮ್ ಬಂದಿರೋದು.
ನಾವೇನ್ ಇಶ್ಯೂ, ನಮ್ಗೆ ಒಳ್ಳೇದು, ನಮ್ಗೆ ಒಳ್ಳೇದು, ಒಳ್ಳೇದು ಸರ್, ನಮ್ಗೆ ಒಳ್ಳೇದು ಸರ್,
ಅದು ಈ ಏರಿಯಾದಲ್ಲೇ ಬಂದಿರೋದು, ಈ ಏರಿಯಾದಲ್ಲೇ.
ಸಾಹೇಬ್ರೆ, ಹೇಳೋದು ಒಳ್ಳೇದು.
ನಮ್ಗೆ ಬೇಕಾಗಿರೋದೇ ಅದು ಒಳ್ಳೇದಲ್ವಾ ಸರ್?
ಎಷ್ಟು ಲೆಟರ್ ತಗೊಂಡಿದ್ದೀರಾ? ಲೆಟರ್ ಕೊಡಿ.
ಕಾರ್ಯಕ್ರಮ ಸರ್, ಜನಸೇವೆ ಮಾಡಕ್ಕೆ,
ಅವ್ರು ಕೊಡ್ತೀನಿ.
ಜನರ ಮಾತಾಡಿ ನೋಡಿ ಪ್ರಜಾಪತಿ ಲೆಟರ್
ನಮ್ಮನೆ ದುಡ್ಡು ಖರ್ಚು ಮಾಡಕ್ಕೆ ಯಾರು ಅಪ್ಪಣೆ ಕೇಳ್ಬೇಕಾ ಸರ್?
ಇನ್ನೊಂದು ಪ್ರತಿಯೊಂದು ತಗೊಳ್ಳಿ ಅಲ್ಲಿಂದ, ಇಲ್ಲ ನಾವು ಇದನ್ನ ಮಾಡಲ್ಲ.
ಸಾರ್ವಜನಿಕ
ಹಂಚ್ಬೇಡಿ, ಹಂಚ್ಬೇಡಿ ಅನ್ನೋಕ್ಕೆ ಪರ್ಮಿಷನ್ ತಗೊಂಡ್ ಮಾಡಿ.
ಅಲ್ಲ, ನಾವು ಜನಸೇವೆ
ಪರ್ಮಿಷನ್ ಪರ್ಮಿಷನ್ ತಗೊಂಡ್
6 ತಿಂಗಳಿಂದ ಮಾಡ್ತಾ ಇದ್ದೀವಿ ಸರ್, ಇದೇ
ಜನಸೇವೆ ಜನಸೇವೆ ಮಾಡ್ತೀವಿ.
ಮಾಡ್ಬೇಡಿ.
ಆಯ್ತು ಸರ್.
ಜನಸೇವೆನೇ ಪರ್ಮಿಷನ್ ತಗೊಂಡ್ ಮಾಡಿ.
ನಮಗೆ ಈಗ ಇದು ಆರೋಗ್ಯಾಧಿಕಾರಿಗಳು ಬರ್ತದೆ ಅಂತಾರೆ, ತಾವು ಇಂಜಿನಿಯರ್ ಅಂತೀರ, ಹಾಗಾದ್ರೆ ತಾವು ಇಲ್ಲಿ ಒಂದು ವಿಚಾರ ನೋಡ್ಬೇಕು ಪದಾಧಿಕಾರಿ.
ಅಲ್ಲಲ್ಲ, ಅಲ್ಲಲ್ಲ, ಒಂದ್ ನಿಮಿಷ, ನಾವು AWD corporation.
ಆಯ್ತು. ಇದು ಈ ಒಂದು ಭಾಗದಲ್ಲಿ 28ನೇ ವಾರ. ನಮ್ಮ ಸಂಸ್ಥೆ 2013ರಿಂದ ಸ್ವಚ್ಛತೆ, ಶಿಕ್ಷಣ, ಆರೋಗ್ಯದ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಈ ಒಂದು ಉದ್ದೇಶ ಏನು ಅಂತಂದರೆ, ದೇವರು ಎಲ್ರಿಗೂ ಆರೋಗ್ಯವಂತವಾಗಿದ್ದರೆ ಆ ಕುಟುಂಬ, ಆ ಕುಟುಂಬಗಳು ಎಲ್ಲರೂ ಸಹ ಭಗವಂತ ಒಳ್ಳೇದು ಮಾಡಿದ್ರೆ ಆ ಫ್ಯಾಮಿಲಿ ಚೆನ್ನಾಗಿರುತ್ತೆ ಅನ್ನೋ ಒಂದು ಆಶಯ. ಮತ್ತು ಯಾವುದಾದ್ರೂ ಒಂದು ಜೀವ ಉಳಿದ್ರೆ ಅದರಿಂದ ಎಲ್ರಿಗೂ ಒಳ್ಳೇದಾಗ್ತದೆ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅನ್ನೋ ಒಂದು ಇದರಲ್ಲಿ ನಾವು ಹಿಂದಿನ ಏನು ಸನಾತನ ಧರ್ಮದ ಕಾಲದಲ್ಲಿ ಮಾಡ್ತಿದ್ದಂಥ ಆಯುರ್ವೇದಿಕ್ ಪದ್ಧತಿ, ಗಿಡಮೂಲಿಕೆಗಳಲ್ಲಿ ಔಷಧ, ಮನೆಗಳಲ್ಲೇ ಹಿತ್ತಲಿನಲ್ಲಿ ಔಷಧವಿದೆ ಅನ್ನೋ ಒಂದು ಕಾರ್ಯಕ್ರಮದಡಿಯಲ್ಲಿ ಈ ಒಂದು ಏನು ನಾವೆಲ್ಲ ಇವತ್ತು ಆಧುನಿಕ ಯುಗದಲ್ಲಿದ್ದೀವಿ, ಎಲ್ಲರೂ ಸಹ ನಾವು ತಿನ್ನೋ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ದೃಷ್ಟಿ ಎಲ್ರಿಗೂ ಗೊತ್ತಿದೆ. ಪ್ರತಿನಿತ್ಯ ಹಲವಾರು ಕಾಯಿಲೆಗಳು, ಹಲವಾರು ರೋಗಗಳು ಎಲ್ರಿಗೂ ಸಾಮಾನ್ಯವಾಗಿ ಆಗ್ಬಿಟ್ಟಿದ್ದಾವೆ. ಮತ್ತು ಇವತ್ತು ನಾವು ನಗರ ಪ್ರದೇಶಗಳಲ್ಲಿ ಕೆಲಸದ ಒತ್ತಡಗಳಲ್ಲಿ ನಾವು ನಮ್ಮ ಆಹಾರ ಪದ್ಧತಿಯನ್ನೇ ಮರ್ತಿದ್ದೀವಿ. ಹಾಗಾಗಿ ನಮ್ಮ ಆಹಾರ ನಮ್ಮ ಆರೋಗ್ಯ ಅನ್ನೋ ಒಂದು ಕಾರ್ಯಕ್ರಮದಡಿಯಲ್ಲಿ ಹೃದಯ ರಕ್ಷಕ, ಜೀವರಕ್ಷಕ ಸಂಜೀವಿನಿ ಲಡ್ಡನ್ನು ಯಾವುದೇ ರೀತಿಯಾದಂಥ ವ್ಯಾಪಾರಕ್ಕಿಲ್ಲ, ಬ್ರಾಂಡ್ ಮಾಡೋ ಉದ್ದೇಶ ಇಲ್ಲ. ಇದನ್ನು ಎಲ್ಲೂ ಸಹ ಅವ್ರವ್ರ ಮನೆಗಳಲ್ಲೇ ತಯಾರು ಮಾಡ್ಕೊಬೋದು. ಇದು ಎಲ್ಲೂ ಆನ್ಲೈನಲ್ಲಿ ಅಥವಾ ವ್ಯಾಪಾರ ಒಂದು ಉದ್ದೇಶದಲ್ಲಿ ಅಥವಾ ದುಡ್ಡಿಗಾಗಿ ಮಾರಾಟ ಮಾಡ್ತಿಲ್ಲ. ತಮ್ಮ ಮನೆಗಳಲ್ಲೇ ಈ ಒಂದು ಏನು ಗಿಡಮೂಲಿಕೆಗಳಿಂದ ತಯಾರು ಮಾಡಿದಂಥ ಅಶ್ವಗಂಧ, ಅಮೃತಬಳ್ಳಿ, ಅಕ್ಷಯ ಬೀಜದಿಂದ ಮಾಡಿರುವಂಥ ಒಂದು ಈ ಒಂದು ಲಡ್ಡುವನ್ನು ತಿನ್ನೋದ್ರಿಂದ ತಮ್ಮ ಸರ್ವ ರೋಗಗಳನ್ನು, ದೇಹದಲ್ಲಿನ ಸರ್ವ ರೋಗಗಳನ್ನು ನಿವಾರಿಸುವಂಥ ಒಂದು ಗುಣ ಬೆಳೀಲಿ. ಹಾಗಾಗಿ ಯಾವ್ದಾದ್ರು ಒಂದು ಜೀವ ಉಳಿಲಿ ಅನ್ನೋ ಒಂದು ಆಶಯದಿಂದ ನಮ್ಮ ಸಂಸ್ಥೆ ಮತ್ತು ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ನಮ್ಮ ಸಂಸ್ಥೆಯಲ್ಲಿ ಹಿರಿಯ ಪೋಷಕರ ಪಾತ್ರದಲ್ಲಿ ಹಲವಾರು ನಮ್ಮ ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಹೃದಯಪೂರ್ವಕವಾದಂಥ ಅಭಿನಂದನೆಗಳು. ಈ ಲಡ್ಡುವನ್ನು ಚಿಕ್ಕ ಮಕ್ಕಳು, ದೊಡ್ಡವರು, ವಯಸ್ಸಾದವರು ಎಲ್ಲರೂ ತಿನ್ಬೋದು. ಈ ಒಂದು ಲಡ್ಡುವನ್ನು ತಿಂದ ಅಂತ ನೀವೇ ಈಗ ಈ ಸುತ್ತಮುತ್ತಲಿನ ಎಲ್ಲರೂ ಸಹ ಈಗಾಗಲೇ ಕೇಳ್ಕೊಂಡ್ರ, ಎಲ್ಲ ಮಾಹಿತಿನೂ ಈಗ ಆಲ್ರೆಡಿ ಅವರವರೇ ನಾವು ತಿನ್ನೋದ್ರಿಂದ ಆರೋಗ್ಯವಿದೆ ಅಂತ ತಮಗೆ ಮಾಹಿತಿ ಮತ್ತು ವರದಿನೂ ಸಿಗ್ತದೆ. ಇದು ಮೆಡಿಕಲಿಂದ ಟೆಸ್ಟೆಡ್ ಆಗಿದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ, ಇದು ಹೆಚ್ಚು ಜನಮನ್ನಣೆಗೆ ಮತ್ತು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸ್ತಾ ಇರೋಂಥ ಉದ್ದೇಶದಿಂದ ಹಲವಾರು ಏನು ಷಡ್ಯಂತ್ರಗಳನ್ನು ಸಹ ಮಾಡಲಾಗಿ ಈ ಲಡ್ಡು ಕೊಡಬೇಡಿ ಅಂತ ತಮಗೆ ಈಗ ಆಲ್ರೆಡಿ ವಿಚಾರಗಳನ್ನು ಬಂತು. ನಾವು ಕಾನೂನಾತ್ಮಕವಾಗಿ ಯಾವುದೇ ದುರುದ್ದೇಶ ಇಲ್ದಲೆ ಭಕ್ತಿಪೂರ್ವದಿಂದ ಆರೋಗ್ಯ ದೃಷ್ಟಿಯಿಂದ, ಆರೋಗ್ಯದ ಹಿತವನ್ನು ಕಾಪಾಡೋ ದೃಷ್ಟಿಯಿಂದ ಈ ಲಡ್ಡುವನ್ನು ಕಾರ್ಯಕ್ರಮ ಮಾಡ್ತಿದ್ದೀವಿ. ಕಾನೂನಡಿನಲ್ಲಿ ಏನೇನು ಅವಕಾಶ ಇದೆಯೋ ಅದರಲ್ಲಿ ಎಲ್ಲ ಥರನೂ ಸಹ ನಾವು ಎಲ್ಲ ಪರ್ಮಿಷನ್ ತಗೊಂಡೇ ಸಹ ಎಲ್ಲ ಕಾರ್ಯಕ್ರಮಗಳನ್ನು ಮಾಡೋ ಅಂಥ ಕಾರ್ಯಕ್ರಮ ಪ್ರತಿಯೊಂದು ದೇವಸ್ಥಾನ, ಉದ್ಯಾನವನ, ಪಾರ್ಕ್ಗಳಲ್ಲಿ ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ಸಾರ್ವಜನಿಕರು ತಾವು ಈ ಒಂದು ಬರೀ ಈ ಲಡ್ಡುವನ್ನು ತಿಂದಲೇ ತಮ್ಮ ಮಾಹಿತಿಯನ್ನು ತಿಳ್ಕೊಂಡೋಗಿ ತಮ್ಮ ಅಕ್ಕಪಕ್ಕದ ಮನೆಯವರಿಗೆಲ್ಲರ ವಿಚಾರಗಳನ್ನು ಮುಟ್ಟಿಸೋದ್ರಿಂದ ಈ ಒಂದು ಆರೋಗ್ಯ ದೃಷ್ಟಿಯಿಂದ ಭಗವಂತ ನಿಮಗೂ ಸಹ ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು ಕಾನ್ಸೆಪ್ಟಿಂದ ಅಥವಾ ಒಂದು ಕಾರ್ಯಕ್ರಮದ ಈ ಒಂದು ಉದ್ದೇಶ ಇದರ ಮೂಲ. ಹಾಗಾಗಿ ಎಲ್ರಿಗೂ, ತಮ್ಮೆಲ್ಲರಿಗೂ, ಮಾಧ್ಯಮ ಮಿತ್ರರಿಗೆ, ಈ ಭಾಗದ ಎಲ್ಲ ಸಾರ್ವಜನಿಕರಿಗೆ, ವೀರಾಂಜನೇಯ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ನ ಅರ್ಚಕ ವೃಂದದವರಿಗೆ ಎಲ್ರಿಗೂ ಮತ್ತು ನಮ್ಮ ಸಂಸ್ಥೆಯ ಸ್ವಯಂ ಸದಸ್ಯರಿಗೆಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ತಮಗೂ ಸಹ ಅಭಿನಂದನೆಗಳನ್ನು, ಇನ್ನಷ್ಟು ವಿಚಾರಗಳು ಜಗತ್ತಿನ ಮೂಲೆ ಮೂಲೆಗೂ ತಲುಪಲಿ ಅನ್ನೋ ಒಂದು ವಿಚಾರ ತಾವು ತಮ್ಮ ಸುದ್ದಿ ಬಿತ್ತಸರ ಮುಖಾಂತರ ತಿಳಿಸ್ಬೇಕು ಅಂತ. ಇಂಥ ಒಂದು ಕಾರ್ಯಕ್ರಮಗಳನ್ನು ಏನು ನಮಗೆ ಭಗವಂತನ ಆಶೀರ್ವಾದ ಇದೆ, ನಾವು ಯಾರು ಎಷ್ಟೇ ದುಷ್ಟಶಕ್ತಿಗಳು ಏನೇ ಪ್ರಯತ್ನಗಳನ್ನು ಪಟ್ಟರು ನಮಗೆ ಭಗವಂತ ಜಯ ಅಥವಾ ಒಳ್ಳೆಯದನ್ನು ಮಾಡೇ ಮಾಡ್ತಾನೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ಆಹಾರ, ನಮ್ಮ ಆರೋಗ್ಯ, ನಮ್ಮ ಸ್ವಂತ ದುಡಿಮೆಯಲ್ಲಿ ತಂದು ಈ ಒಂದು ಲಡ್ಡುವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯಾದಂಥ ಯಾರಿಂದಲೂ ಆಗಲಿ ಏನೇ ಆಗಲಿ ದುಡ್ಡನ್ನು ವಿಚಾರ ಅಥವಾ ಕಲೆಕ್ಟ್ ಮಾಡೋದಾಗಲಿ ಅಥವಾ ಏನಾದರೂ ವಸ್ತುಗಳನ್ನು ಈಸ್ಕೊಳ್ಳೋದಾಗಲಿ ಅಥವಾ ಪ್ರಚಾರ ಮಾಡ್ಕೊಳ್ಳೋದಾಗಲಿ ಅಥವಾ ನಮ್ಮ ಕಂಪ್ನಿ ಬ್ರ್ಯಾಂಡ್ ಮಾಡೋದಾಗಲಿ ಇದರ ಉದ್ದೇಶ ಅಲ್ಲ. ಇದು ಸಾರ್ವಜನಿಕವಾಗಿ ಆರೋಗ್ಯಯುತವಾಗಿ ಒಂದು ಸೇವೆ ಮಾಡುವುದಕ್ಕೆ ಇನ್ನಷ್ಟು ಶಕ್ತಿಗಳು ಸೇರ್ಕೊಳ್ಳಿ. ನನ್ನ ದೇಶ ನನ್ನ ಜನ, ನಾವು ಹಿಂದೂ ಧರ್ಮದಲ್ಲಿದ್ದೀವಿ, ನಮ್ಮ ಜಲದಲ್ಲಿ ನಾವು ಫಸ್ಟು ನಮ್ಮ ಮನೆಗಳಲ್ಲಿ ಸರಿ ಮಾಡಬೇಕು. ನಮ್ಮ ಮನೆಗಳಲ್ಲಿ ಸರಿ ಇದ್ದರೆ ಆಮೇಲೆ ನಮ್ಮ ಊರಿಗೆ ಹೇಳ್ಬೋದು, ನಮ್ಮ ಊರಿಗೆ ಹೇಳೋದಾದ್ಮೇಲೆ ನಮ್ಮ ತಾಲೂಕಿಗೆ ಹೇಳ್ಬೋದು, ಆಮೇಲೆ ನಮ್ಮ ವಾರ್ಡಿಗೆ ಹೇಳ್ಬೋದು ಅಥವಾ ನಮ್ಮ ಏರಿಯಾಗೆ ಹೇಳ್ಬೋದು. ಹೀಗಾಗಿ ನಾವು ಇರೋ ಜಾಗದಲ್ಲೇ ಫಸ್ಟು ಪ್ರಾರಂಭಿಸೋಣ ಅಂತ ಪ್ರಾರಂಭಿಸಿದ್ದೇವೆ.
ಸರ್, ನೀವೇ ಹೇಳ್ತಾ ಇದ್ರಿ ಇದು ಆರೋಗ್ಯ ರಕ್ಷಕ, ಜೀವ ರಕ್ಷಕ, ನಾವು ಮೆಡಿಕಲಿ ಇದನ್ನ ಪ್ರೂವ್ ಮಾಡಿ ಹಂಚ್ತಾ ಇದ್ವಿ ಅನ್ನೋ ಮಾತು ಹೇಳಿದ್ರಿ.
ಹಾಂ
ಅಷ್ಟೆಲ್ಲ ಗೊತ್ತಿದ್ರು ಕೂಡ ತಮ್ಮ ಈ ಒಂದು ವಿತರಣಾ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸ್ತಕ್ಕಂಥದ್ದು ಏನಾದ್ರೂ ರಾಜಕೀಯ ಕುತಂತ್ರ ಇದೆಯಾ?
ಸರ್, ಕೆಲವರು ಈಗ ಇದು ಪ್ರತಿನಿತ್ಯ ಜನಗಳಲ್ಲಿ ಬಾಯಿಗಳಲ್ಲಿ ಏನು ಅವ್ರು ಎಲ್ಲೆಲ್ಲಿ ವಾಕಿಂಗ್ ಮಾಡೋ ಸ್ಥಳಗಳಲ್ಲಿ, ಹೋಟೆಲ್ಗಳಲ್ಲಿ ಎಲ್ಲರೂ ಬಾಯಿಗೆ ಬಂದಿದೆ. ಎಲ್ಲರೂ ವಿಚಾರವಾಗಿ ಇದರಿಂದ ಏನೋ ಜನಮನ್ನಣೆ ಪಡ್ಕೊಂಡು ನಾಳೆ ದಿವಸ ನಮಗೇನಾದರೂ ಏನೋ ತೊಂದರೆ ಆಯ್ತದೆ ಅಥವಾ ನಮ್ಮ ಏನು ಪ್ರಚಾರದ ಕಡಿಮೆ ಆಗ್ಬಿಡ್ತದೆ, ನಮ್ಮ ಹೆಸರಿಗೆ ಧಕ್ಕೆ ಬರ್ತದೆ ಅಥವಾ ನಾವು ಈ ಥರ ಮಾಡ್ತಿಲ್ವಲ್ಲ ಅಂತ ಅವ್ರಿಗೆ ಏನಾದರೂ ನೋವಿರ್ಬೋದು ಸರ್. ಅವರು ಸಾಮಾಜಿಕ ಸೇವೆಯನ್ನು ಎಷ್ಟಾದರೂ ಮಾಡಲಿ ಸರ್, ನಾವೆಲ್ಲ ಈ ಥರ ಆ ಥರ ಷಡ್ಯಂತ್ರಗಳನ್ನೆಲ್ಲ ಮಾಡಲ್ಲ. ಸಾರ್ವಜನಿಕ ಸೇವೆ ಮಾಡೋಕ್ಕೆ ಅವರು ದುಡ್ಡನ್ನು ದುಡಿದು ತಂದು ನಾಲ್ಕಾರು ಜನಕ್ಕೆ ಒಳ್ಳೇದು ಮಾಡಲಿ ಸರ್. ಅಷ್ಟು ಕೇಳ್ಕೊಳಕ್ಕೆ ನಾನು ಇದು ಮಾಡ್ಕೊತೀನಿ, ಮನವಿ ಮಾಡ್ಕೊತೀನಿ
ಇದರ ಹಿಂದೆ ಯಾರಾದ್ರೂ ಕೈವಾಡ ಇದೆ ಅಂತ
ಸರ್, ಅದು ನಮಗೆ ಗೊತ್ತಿಲ್ಲ. ನಾವು ಯಾರ ಮೇಲೂ ಸುಮ್ಮನೆ ಊಹಾಪೋಹನ ಗಾಳಿಲಿ ಗುಂಡು ಹೊಡೆಯುವಂಥ ಕೆಲಸಗಳನ್ನು ಮಾಡಬಾರ್ದು. ನಾವು ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡು ಅನ್ನೋದನ್ನ ದೈವ ಸಿದ್ಧಾಂತದಲ್ಲಿರೋರು. ನಾನೊಬ್ಬ ಮೊದಲನೇದಾಗಿ ಶಿಕ್ಷಕ. ನಾನು ಸುಳ್ಳನ್ನು ಹೇಳಿಬಿಟ್ಟು ಇನ್ನೊಬ್ಬರ ಮೇಲೆ ಅಪಾದನೆ ಮಾಡೋ ಅಂಥ ಕೆಲಸಗಳನ್ನು ಮಾಡಲ್ಲ. ಏನೇ ಇರಲಿ, ನಮ್ಮ ದೇಶ ಸಂವಿಧಾನ ಇದೆ, ನಮ್ಮ ದೇಶದ ಕಾನೂನು ಇದೆ. ಕಾನೂನು ವ್ಯವಸ್ಥೆಗೆ ಯಾವುದೇ ರೀತಿಯಾದಂಥ ಧಕ್ಕೆ ತರದಲ್ಲೇ ಸಾರ್ವಜನಿಕವಾಗಿ ಕಳಕಳಿಯಿಂದ, ಆರೋಗ್ಯ ಇಲಾಖೆಯ ಕಳಕಳಿಯಿಂದ ಎಲ್ಲೂ ಅವರ ಸಮ್ಮುಖದಲ್ಲಿ ಅವರ ನಿದರ್ಶನದಂತೆ ಮಾಡ್ತೀವಿ ಸರ್.
ರವಿಕುಮಾರ್ ಚಿಲುಮೆ ಫೌಂಡೇಶನ್ ವತಿಯಿಂದ ಸುಮಾರು ದಿನಗಳಿಂದ ಈ ಲಡ್ಡು ಉಚಿತವಾಗಿ ಕೊಡುತ್ತಾ ಇದ್ದಾರೆ. ಈ ಲಡ್ಡುಲಿ ಅಶ್ವಗಂಧ, ಅಮೃತ ಬಳ್ಳಿ, ಅಗಸೆ ಬೀಜ, ದೇಸಿ ಹಸು ತುಪ್ಪ, ತಾಜಾತನದ ಬೆಲ್ಲ, ಪ್ರತಿಯೊಂದನ್ನು ಎಲ್ಲ ಒಳ್ಳೆ ಆಹಾರ ಪದ್ಧತಿಯಿಂದ ತಯಾರಿಸ್ಕೊಂಬಂದಿದ್ದಾರೆ. ಹಿಂದಿನ ಕಾಲದಲ್ಲಿ ಅಜ್ಜಿದಿರು ಈ ಒಂದು ಉಂಡೆಗಳನ್ನ ಮನೇಲಿ ಮಾಡಿಕೊಡ್ತಾ ಇದ್ರು. ಆ ಪದ್ಧತಿನ ಇವಾಗ ಜನಗಳು ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಅವರು ಜನಗಳಲ್ಲಿ ಜಾಗೃತಿ ಮೂಡಿಸ್ಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು. ಅಪ್ಪು ಒಂದು ಏನು ಹೃದಯಾಘಾತದಿಂದ ತೀರ್ಕೊಂತಾರೆ, ಆ ಟೈಮಲ್ಲಿ ಅವ್ರಿಗೆ ತುಂಬ ಬೇಜಾರಾಗಿ ಏನಾದರೂ ಜನಗಳಿಗೊಂದು ಸೇವೆ ಮಾಡಬೇಕು ಅಂತ ಈ ಸೇವೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೈ ಜೋಡಿಸಿ ಅವ್ರ ಜೊತೆ ಈ ಲಡ್ಡುನ ಉಪಯೋಗ ಮಾಡ್ಕೋಬೇಕು ಅಂತ ಕೇಳ್ಕೊತೀನಿ.
ಇದು ನಮ್ಮ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಅವರಿಂದ ಉಚಿತವಾಗಿ ಒಂದು ಆರೋಗ್ಯಕ್ಕೆ ಇದಕ್ಕಾಗಿ ಒಂದು ಲಡ್ಡನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇದು ರಾಜಾಜಿನಗರ ಪ್ರತಿ ವಾರ್ಡು, ಪ್ರತಿ ದೇವಸ್ಥಾನ, ಪ್ರತಿ ಪಾರ್ಕ್ಗಳ ಹತ್ರನೂ ಕೊಡ್ತಾ ಇದ್ದಾರೆ. ಪ್ರತಿ ವಾರನೂ ನಾನು ಬಂದು ಲಡ್ಡು ತಗೊಂಡು ಹೋಗ್ತೀನಿ. ನನಗೂ ಆರೋಗ್ಯ ಚೆನ್ನಾಗಾಗಿದೆ. ಮತ್ತು ರವಿಕುಮಾರ್ ಫೌಂಡೇಶನ್ ಹುಡುಗರು ಅವರೆಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಅದು ಪರ ನಮ್ಗೆ ಖುಷಿಯಾಗಿದೆ. ನಾವಿಲ್ಲಿ ಬರ್ತಾ ಇದ್ವಿ ಯಾವಾಗಲೂ.
ಸರ್, ಈ ಲಾಡು ಕೊಡಕ್ ವಿತರಣೆ ಮಾಡಿದ್ಮೇಲೆ ಸಾಕಷ್ಟು ಜನದ ಆರೋಗ್ಯದ ಸುಧಾರಿಸಿದೆ ಅಂತ ಮಾತು.
ಆಗಿದೆ, ಸುಧಾರಿಸಿದೆ. ಎಲ್ಲ ನಮ್ಮ ರಾಜಾಜಿನಗರ ಕ್ಷೇತ್ರದಲ್ಲಿ ನಾನೆಲ್ಲ ಓಡಾಡ್ತೀನಿ, ಇಲ್ಲೇ ಇರೋದು, ಎಲ್ಲ ಸುಧಾರಿಸಿದೆ. ಇದು ಒಂದು 6 ತಿಂಗಳು ವರ್ಷದಿಂದ ಇಲ್ಲಿ ಕೊಡ್ತಾ ಇದ್ದಾರೆ, ಎಲ್ಲ ಇದು ಮಾಡ್ತಾ ಇದ್ದಾರೆ, ಚೆನ್ನಾಗಿ ಸುಧಾರಿಸಿದೆ.
ರವಿಕುಮಾರ್ ಅವರು ಸಾಮಾಜಿಕ ಕಳಕಳಿ ಇಟ್ಕೊಂಡು ಈ ತರ ಒಂದು ಒಳ್ಳೆ ಕಾರ್ಯ ಹಮ್ಮಿಕೊಂಡಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಒಳ್ಳೆ ಕೆಲಸ ಮಾಡಬೇಕು ಅಂತಲೇ ಅವ್ರು ಸಾಮಾಜಿಕವಾಗಿ ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಜೀವ ಎಲ್ಲರಿಗೂ ಉಳಿಲಿ, ಏನು ತೊಂದರೆ ಆಗಬಾರ್ದು ಅಂತ ಈ ಲಡ್ಡು ವಿತರಣೆ ಮಾಡ್ತಾ ಇದ್ದಾರೆ ಅಷ್ಟೇ.
ಇಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದನ್ನು ತಿನ್ನಿ ಅಂತ ಎಲ್ಲ ಇದು ಮಾಡ್ತಾ ಇದ್ದಾರೆ, ಪ್ರಚಾರ ಮಾಡ್ತಿದ್ದಾರೆ. ತುಂಬ ಒಳ್ಳೆಯದು. ಹೃದಯ ರೋಗಕ್ಕೆ ತಜ್ಞಗಳಿಗೆ ಎದೆ ನೋವು, ಏನೇ ಕಾಯಿಲೆ ಇದ್ರೂ ಪರಿಹಾರ ಆಗುತ್ತೆ. ತುಂಬ ಒಳ್ಳೆಯದು.
ನೀವು ಎಷ್ಟಿಂದ ತಿಂತಾ ಇದ್ರಿ? ಎಷ್ಟು ವರ್ಷದಿಂದ?
ನಾವು ಸುಮಾರು ಸಾರಿಯಿಂದ ತಿಂತಾ ಇದ್ದೀವಿ, ಆರೋಗ್ಯ ಆರಾಮಾಗಿದ್ದೀವಿ.
ಹಾಂ ಹಾಂ.
ಹಾಂ,
ಈಗ ಫ್ರೀಯಾಗಿ ಕೊಡ್ತಾ ಇದ್ದಾರಲ್ಲ ಚಿಲುಮೆ ರವಿಕುಮಾರ್ ಅವರು, ಏನು ಹೇಳ್ತೀರಿ?
ಇಲ್ಲ, ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.